ತಳಕು ಪೊಲೀಸ್ ಠಾಣೆಯ ಪಿಎಸ್ಐ ಅಶ್ವಿನಿ ಅವರಿಂದ ಪ್ರೇಮ ವಿವಾಹಕ್ಕೆ ತಡೆ. ತಳಕು ಗ್ರಾಮದ ಏಡಿ ಕಾಲೋನಿಯ ನಿವಾಸಿಯಾದ ಭವಾನಿ ಎನ್ನುವವರು ಸುಮಾರು 6 ವರ್ಷಗಳಿಂದ ನಾಯಕನಹಟ್ಟಿ ವಾಸಿಯಾದ ರುದ್ರಮುನಿ ಎಂಬುವವರನ್ನು ಪ್ರೀತಿಸ್ತಾ ಇದ್ರು. ಭವಾನಿ ಪೋಷಕರಾದ ತಂದೆ ಗುಂಡಪ್ಪ ಅವರು ಮಾತನಾಡಿದರು, ನಮ್ಮ ಮಗಳು ಪ್ರೀತಿ ಮಾಡ್ತಾ ಇರುವುದು ನಮಗೆ ತಿಳಿದಿಲ್ಲ. ಮೊನ್ನೆ ರಾತ್ರಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಾಗ ನಮಗೆ ವಿಷಯವನ್ನು ತಿಳಿಸಿದ್ಲು. ನಮ್ಮ ಸಂಬಂಧಿಗಳಾಗಿದ್ದರಿಂದ ಅವರ ಮನೆಗೆ ಹೋಗುವುದು ಬರುವುದು ನಡೀತಾ ಇತ್ತು. ಅದೇ ನೆಪದಲ್ಲಿ ಹಲವು ಬಾರಿ ದೈಹಿಕ ಸಂಪರ್ಕವನ್ನು ನಡೆಸಿರುವುದಾಗಿ ತಿಳಿಸಿದ್ಲು. ನಾವುಗಳು ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಲು ಹೋದಾಗ ಪೊಲೀಸರು ಹುಡುಗನ ಕಡೆಯವರನ್ನು ಕರೆಸಿ ಸಂಧಾನಕ್ಕೆ ಪ್ರಯತ್ನಿಸಿದ ಥರ ವರ್ತಿಸಿ ತಳಕು ಪೊಲೀಸ್ ಠಾಣೆ ಪಿಎಸ್ಐ ಅಶ್ವಿನಿ 2 ದಿನಗಳಲ್ಲಿ ಮದುವೆ ಮಾಡಿಸ್ತೇನೆ ಅಂತ ಹೇಳಿ ಖಾಲಿ ಹಾಳೆಯಲ್ಲಿ ಸಹಿ ಪಡೆದು ಕಳಿಸಿದರು. ಮರುದಿನ ಠಾಣೆಗೆ ಹೋಗಿ ವಿಚಾರಿಸಿದರೆ ನಮಗೇನು ಗೊತ್ತಿಲ್ಲ ಅನ್ನುವ ಹಾಗೆ ವರ್ತಿಸಿದರು. ನಮ್ಮ ಮಗಳು ಪ್ರೇಮಕ್ಕೆ ಪೊಲೀಸರಿಂದಲೇ ತಡೆ ಹಿಡಿಯಲಾಗಿದೆ ಅಂತ ಶಾಪ ಹಾಕಿದರು. ನಂತರ ಭವಾನಿ ಮಾತನಾಡಿ, ನಾನು ವಿದ್ಯಾವಂತೆ, ನನಗೆ ಅರ್ಥವಾಗುತ್ತೆ. ನಾನು ಅವನನ್ನು ಬಹಳ ದಿನಗಳಿಂದ ಪ್ರೀತಿ ಮಾಡ್ತಾ ಇದ್ದು, ನಾವುಗಳು ನಾಯಕನಹಟ್ಟಿ ಹತ್ತಿರದ ಹೊಸಗುಡ್ಡ ಹಾಗೂ ಚಳ್ಳಕೆರೆ ಹೋಟೆಲ್ಗಳಲ್ಲಿ ಹಲವು ಬಾರಿ ಭೇಟಿಯಾಗಿದ್ದು, ನನ್ನನ್ನು ಹಲವು ಬಾರಿ ಉಪಯೋಗಿಸಿ ನಿನ್ನನ್ನು ಮದುವೆಯಾಗುವುದಾಗಿ ಅಂತ ಹೇಳಿ ನಂಬಿಸಿ ಮೋಸ ಮಾಡಿದ್ದಾನೆ. ಪೊಲೀಸರಿಂದಲೂ ಕೂಡ ನನಗೆ ನ್ಯಾಯ ದೊರೆತಿಲ್ಲ. ನ್ಯಾಯ ಕೊಡಿಸುವವರಿಗೆ ನಾನು ಬಿಡೋದಿಲ್ಲ. ನಾನು ಚೀಟಿ ಬರೆದು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದೆ. ಆ ಸಮಯದಲ್ಲಿ ನನ್ನ ತಂದೆ ತಾಯಿಗಳು ನನ್ನನ್ನು ರಕ್ಷಣೆ ಮಾಡಿದರು. ಅವನ ಜೊತೆ ಸತ್ತರೆ ಅವನ ಜೊತೆ ನಮಗೆ ನ್ಯಾಯ ದೊರಕಿಸಿಕೊಡಿ ಅಂತ ಪತ್ರಿಕಾ ಮಾಧ್ಯಮಗಳಲ್ಲಿ ಈ ಸಂದರ್ಭದಲ್ಲಿ ಬೇಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ತಂದೆ ಗುಂಡಪ್ಪ, ತಾಯಿ ತಿಮ್ಮಕ್ಕ ಹಾಗೂ ಸಂಬಂಧಿಕರು ಮತ್ತು ಅಕ್ಕಪಕ್ಕದ ಮನೆಯವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾನು ರುದ್ರಮುನಿ ಅನ್ನೋ ಹುಡುಗನ ಇಷ್ಟಪಡ್ತಿದ್ದೆ 6 ವರ್ಷದಿಂದ. ಮದುವೆ ಆಗ್ತೀನಂತ ಹೇಳಿ ನನ್ನ ನಂಬಿಸಿ ಇವಾಗ ಮೋಸ ಮಾಡ್ತಿದ್ದಾರೆ. ನಮ್ಮ ಮನೆಯವ್ರಿಗೆಲ್ಲ ಈ ವಿಷಯ ಗೊತ್ತಾಗಿ, ಅವ್ರ ಮನೆಯವ್ರಿಗೆ ಗೊತ್ತಾದ್ರೂ ಕಾಂಪ್ರಮೈಸ್ ಆಗ್ತೀವಿ ಅಂತೇಳಿ, ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ, ಇವಾಗ ಸುಮ್ಮನೆ ಸುಮ್ಮನೆ ಅವ್ನಿಗೆ ಚೆನ್ನಾಗಿಲ್ಲ, ಹುಷಾರಿಲ್ಲ, ಅದಿಲ್ಲ ಅಂತಂದೇಳಿ ಅವನ್ನ ಬಚ್ಚಿಟ್ಟಿದ್ದಾರೆ. ನನಗೆ ನ್ಯಾಯ ಕೊಡಿಸಿ.